ಹಾಯ್ ಗೆಳೆಯರೆ, ಇಲ್ಲಿದೆ ಒಂದು ವಿಶೇಷವಾದ ಒಂದು ಬಾಡಿ ನಿರ್ಮಾಣ ಮಾಡಿರುವಂಥ ಒಂದು ECOMET ಗಾಡಿ. ಎರಡು ಸಾವಿರದ ಹದಿನೆಂಟು ಮಾಡಲಿನ ಈ ಗಾಡಿ ತುಂಬ ನೀಟಾಗಿ ಕಂಡೀಷನ್ ಮೇಲೆ ಮೇಂಟೈನ್ ಮಾಡಿದ್ದಾರೆ. ಆ, ಈಗ ನೋಡಿ, ಈ ಥರ ಬಾಡಿ ಕಟ್ಟಿಸಿರುವಂಥದ್ದು. ಅಂದರೆ ಇದು ಎಲ್ಲೂ ಕೂಡ ನಿಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಟೈರ್ ಕಂಡೀಷನ್ ಈ ಈ ರೀತಿ ಇದೆ. ಅಂದರೆ ಬಸ್ ಥರ ಸೇಫ್ ಮಾಡಿ, ಅಂದರೆ ನಾಮಕಲ್ ಟೈಪ್ ಯಾವ ರೀತಿ ಬಾಡಿ ಕ್ಯಾಬಿನ್ ಮಾಡ್ತಾರೆ ಅದೇ ಥರ ಮಾಡಿರುವಂಥದ್ದು. ನೋಡಿ, ಹಿಂದ್ಗಡೆ ಟೈರ್ ಎಷ್ಟಿದೆ. ಒಂದು ನಾಲ್ಕು ಟೈರ್ ಹಾಕ್ಕೋಬೇಕಾಗುತ್ತೆ. ಎರಡು ಟೈರ್ ಕಂಡೀಷನ್ ಚೆನ್ನಾಗಿದೆ, ಅಂದರೆ ಹೊಸ ಟೈರೇ, ಒರಿಜಿನಲ್ ಟೈರ್ ಇದೆ ಎರಡು. ಬಾಕಿ ನಾಲ್ಕು ಟೈರ್ ಹಾಕ್ಕೋಬೇಕಾಗುತ್ತೆ. ಬಾಡಿ ಈ ಥರ ನಿರ್ಮಾಣ ಮಾಡಿದ್ದಾರೆ. ಟೋಟಲ್ ಇಪ್ಪತ್ತೆರಡು ಅಡಿ ಬಕೆಟ್ ಇದು, ಇಪ್ಪತ್ತೆರಡು ಅಡಿ ಬಾಡಿ. ಕೆಳಗಡೆ ಮರದ ಹಲಗೆ ಹಾಕಿದ್ದಾರೆ. ಈ ಥರ ಹಲಗೆ ನೀಟಾಗಿ ಮಾಡಿದ್ದಾರೆ. ಬಾಡಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿ ಬಜಾರಿಗೆ ಹೇಳಿ ಮಾಡಿಸಿದಂಥ ಗಾಡಿ. ಈ ಗಾಡಿ ಮೂಡುಬಿದ್ರೆ ಆಸ್ಪಾಸು ಇರುತ್ತೆ. ಆ, ಬೇಕಿದ್ದವರು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ನಂಬರ್ ಕೊಟ್ಟಿರ್ತೇನೆ, ಸಂಪರ್ಕ ಮಾಡ್ಬೋದು. ಬೆಲೆ ಹೇಳ್ತಾ ಇರುವಂಥದ್ದು ಹನ್ನೊಂದುವರೆ ಲಕ್ಷ, ನೆಗೋಷಿಯಬಲ್ ಇದೆ. ಸ್ವಲ್ಪ ಸ್ವಲ್ಪ ನೆಗೋಷಿಯಬಲ್ ಇದೆ ಅಷ್ಟೇ, ಜಾಸ್ತಿ ನೆಗೋಷಿಯಬಲ್ ಇಲ್ಲ. ಹನ್ನೊಂದುವರೆ ಲಕ್ಷ ಬೆಲೆ ಹೇಳ್ತಾ ಇರುವಂಥದ್ದು ಓನರು. ಚಾಸಿ ಕಂಡೀಷನ್ ಎಲ್ಲ ನೀಟಾಗಿದೆ. ಟೈರು ಆ, ಒಂದು ಆರು ಟೈರಲ್ಲಿ ನಾಲ್ಕು ಟೈರು ಸ್ವಲ್ಪ ಕಡಿಮೆ ಇದೆ. ಬಟ್ ಬಾಡಿ ಕ್ಯಾಬಿನ್ ಅಂತೂ ತುಂಬ ಸಖತ್ತಾಗಿದೆ. ಇಂಟೀರಿಯರ್ ಎಲ್ಲ ತುಂಬಾ ಚೆನ್ನಾಗಿದೆ. ಕ್ಯಾಬಿನ್ ಅಂತೂ ಲಾಂಗ್ ಹೋಗೋವರೆಗಂತೂ ಹೇಳಿ ಮಾಡಿಸಿದಂಥ ಗಾಡಿ. ಬಸ್ ಥರ ಶೇಪ್ ಮಾಡಿ ಕಟ್ಟಿಸಿರುವಂಥದ್ದು, ತುಂಬ ನೀಟಾಗಿ.